ಎಲ್ಲರಿಗೂ ಗಣಪತಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ನಾವಿವತ್ತು ತನಿ ಏರಿಯಾಕ್ಕೆ ನಮ್ಮ ಬೆಟ್ಟ ತಿಮ್ಮಪ್ಪಂಗೆ ಬಂದಿದ್ದೀವಿ. ಬೇವೂರಲ್ಲಿರೋದು ಬೆಟ್ಟ ತಿಮ್ಮಪ್ಪ ಅಂತ. ನಾವು ಮನೆ ಜನ ಎಲ್ಲ ಬಂದ್ಬಿಟ್ಟು ಬೆಟ್ಟ ತಿಮ್ಮಪ್ಪಂಗೆ ತನಿ ಏರಿದ್ದು. ಇಲ್ಲಿ ನಾವು ವಾಹನಗಳು ಇರ್ತದೆ, ಇಲ್ಲಿ ತೋರಿಸಿ ವಾಹನಗಳು ಇರ್ತಾರೆ, ಅವ್ರನ್ನ ಮೆರವಣಿಗೆ ಇಲ್ಲೇ ಸುತ್ತಮುತ್ತ ಇಲ್ಲೇ ಅಕ್ಕಪಕ್ಕ ಒಂದು ಸ್ವಲ್ಪ ದೂರ ಮೆರವಣಿಗೆ ಮಾಡ್ಕೊಂಡು ಬೋಪರ ಕಾಯ್ಕೊಂಡು ನಾವು ಓಡ್ತೀವಿ ಮನೆಗೆ. ನಾವು ಈಗ ಏನಪ್ಪ ಅಂದರೆ ಹುತ್ತಕ್ಕೆಲ್ಲ ಹಾಲೆರೆದು ಪೂಜೆ ಮಾಡ್ಕೊಂಡ್ಬಂದು ನಮ್ಮ ದೇವರು ಬೆಟ್ಟ ತಿಮ್ಮಪ್ಪ ನೋಡಿ. ನೋಡಿ ಬೆಟ್ಟ ತಿಮ್ಮಪ್ಪಂಗೆ ಬಂದು ಈ ಥರ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಎಲ್ಲರೂ ಸಂತೋಷದಿಂದ ವರ್ಷಕ್ಕೊಂದ್ಸಲ ನಾವು ಬೆಟ್ಟ ತಿಮ್ಮಪ್ಪಂಗೆ ಬಂದು ಈ ಥರ ಎಲ್ಲ ಪೂಜೆ ಮಾಡ್ತೀವಿ. ನೋಡಿ ನಮ್ಮ ಚಿಕ್ಕಪ್ಪ ಇವರು. ಹಾ ಲಾಗ್ ಮಾಡ್ತಾ ಇದ್ದೀನಿ ಈಗ. ಓ
ಇನ್ನೇನ್ ಕೆಲಸ ನಿಂದು? ಅದ್ನಾರ ಮಾಡು, ವಾಟ್ಸಪ್ ಹಾಕೋದು ಅದು ಇದು.
ಇದೇ ತರನೇ ಪೂಜೆ ಮಾಡ್ಕೊಂಡು ನಾವು ವರ್ಷ ವರ್ಷನೂ ಗಣಪತಿ ಹಬ್ಬದ ದಿವಸ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಆ, ನಾವು ಬೆಟ್ಟ ತಿಮ್ಮಪ್ಪ ನಮ್ಮ ಮಂದೇವ್ರು, ಇಲ್ಲಿ ಯಾರ್ಯಾರು ಮಂದೇವ್ರು ಇರ್ತದೆ ಎಲ್ಲಾರು ಬಂದ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಬೇರೆ ಬೇರೆ ರಾಜ್ಯ ಜಿಲ್ಲೆಗಳಿಂದಲೂ ಬರ್ತಾರೆ ಇಲ್ಲಿಗೆ. ಆ ಚನ್ನಪಟ್ಟಣ, ರಾಮನಗರ, ಮೈಸೂರು, ಮಂಡ್ಯ, ಮದ್ದೂರು ಇಲ್ಲೆಲ್ಲ ಬರ್ತಾರೆ.
ಹಾ ಕೊಡಿ ಕೊಡಿ, ನಾವು ಮುಡ್ಕೋತೀವಿ.
ಬೆಟ್ಟ ತಿಮ್ಮಪ್ಪಂಗೆ ಬನ್ನಿ, ಎಲ್ಲರೂ ವೀಕ್ಷಣೆ ಮಾಡಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ನಾನು ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.